ನಿಂದ್ರ ಮಾಸ್ತರ, ಎಲ್ಲಿ ಹೊಂಟಿಟ್ಟು ಅವಸರ ಮಾಡಿ?
ಸುಡ್ಗಾಡಕ್ ಹೊಂಟಾನಿ ಸುಡ್ಗಾಡಕ್ಕ.
ನನ್ನ ಮೇಲೆ ಯಾಕ್ಲೆ ನಿನ್ನ ಸಿಟ್ಟು?
ನಿನ್ ಮ್ಯಾಲ ಸಿಟ್ಟು ಮಾಡ್ಲದ ನಿಮ್ಮ ಅವ್ವನ ಮ್ಯಾಲ ಸಿಟ್ಟು ಮಾಡ್ಕೋಬೇಕನಿ. ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತ ಹೇಳಿ ಮತ್ತೆ ಮುಂದೆ ಮೂರು ತಿಂಗಳು ಮುಂದಕ್ಕೆ ದಬ್ಬಿದೆಯಲ್ಲಿ. ನಿಂದು ಚಿಂತಿ ಒಳಗ ನಮ್ದು ಸಣ್ಣಕ್ಕಾಗಕತ್ತೈತಿ ನಮ್ಮ ದೇಹ.
ತಡ್ಕೋ ತಡ್ಕೋ ತಡ್ಕೋ, ನೀ ಎಷ್ಟು ತಡ್ಕೋತಿ ಮುಂದಷ್ಟು ಪಡ್ಕೋತಿ.
ಏನ್ ಪಡ್ಕೊಂತೀನಿ ಪಡ್ಕೊಂತೀನಿ ಅಂತ ಹೇಳಿ ಎಲ್ಲ ಲಾಸ್ಟಿಗೆ ಕಳ್ಕೊಂಡಿನಿ ಅಂತೀನಿ ನೋಡು.
ಏನದ ಕಳ್ಕೊಳ್ಳೋದು?
ಅದ ನಿನ್ ಮ್ಯಾಲಿರೋ ಪ್ರೀತಿ ನೋಡು ಸುಂದರಿ.
ಹ್ಮ್
ಈಗ ನಮಗ ತಡ್ಕೊಳ್ಳೋಷ್ಟು ಶಕ್ತಿ ದೇವರು ಕೊಟ್ಟಿಲ್ಲ.
ಯಾಕ?
ನಿಂದು ನೋಡಿದ ಕೂಡ್ಲೆ ನಮ್ದು ನಿಂತಲ್ಲಿ ನಿಂತಲ್ಲಿ ಸೋರಾಕತೈತಿ ಸೋರಾಕತೈತಿ.
ಹ್ಮ್ ಏ ಏನ್ಲೇ ಅದ
ಬಾಯನ್ ಜೊಲ್ಲು.
ಬಾಯಾಗಿನ ಜೊಲ ಸೊರ್ರಾಕ ನೀ ಏನ ಚಿತ್ತಿ ಮಳೆ ಹುಟ್ಟಿರ ನಾ ಏನ್ ತಿಳ್ಕೊಂಡೇನ ಅಡ್ನೇಡಿ?
ಲೇ ನಿಮ್ಮವನ್ ಅಡ್ನಾಡಿ ಅಡ್ಡಾದಿಡ್ಡಿ ಮಾತಾಡಬೇಡಿ, ನಿಮ್ಮವನ್ ಅಡ್ನಾಡಿ.
ಯಾಕೋ ಲೇ, ನೀನ್ ಹೇಳ್ದ ಅರ್ಥ ಆಗತ್ತೇನಿಲ್ಲ?
ಹಾ
ಅಡ್ಡ ದಿಡ್ಡಿ ಮಾತಾಡೋ ಅಂತ ಹೇಳ್ತೆ, ನಾ ಏನ ಅಡ್ಡ ಹುಟ್ಟಾಕ ನಾನು ಏನ್ ತಿಳ್ಕೊಂಡೆ ನೀನು?
ಹಾ
ಅಕಸ್ಮಾತ್ ನಾ ಏನ್ರ ಅಡ್ಡ ಹುಟ್ಟಿದ್ನಿ ಅಂದ್ರ ನಮ್ಮವನ ಪರಿಸ್ಥಿತಿ ಏನ್ ಆಕಿತ್ತು ತಿಳ್ಕೊಂಡ ಮಾತಾಡ ಚರ್ಮಗೇಡಿ.
ಏನಾಗ್ತಿತ್ತು ನಿಮ್ಮವ್ವಂದು ಹೊಸಪೇಟೆ ಡ್ಯಾಮ್ ಆದಂಗೆ ಆಗ್ತಿತ್ತು. ಹೊಟ್ಟಿ ಹೊಟ್ಟಿ ಬಾಯಿ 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 ಬಾಯಿ.
ಯಾಕ ನಿನ್ನ ಯಾರು ಹಿಡ್ತಾ ಹಿಡ್ತಾ ಜಾಡ್ಸಿ ಒತ್ತದ ಕಳ್ಸಿಲ್ಲ ನಾ ಪಿಕನಾಸಿ.
ತಡಿ ತಡಿ.
ಲೇ ಅಕಸ್ಮಾತ್ ನಾ ಏನಾರ ಅಡ್ಡ ಹುಟ್ಟಿದ್ನ್ಯಪ್ಪ ಅಂದ್ರ ನಮ್ಮ ಅವಂದು ಹರಿದು ಹೊಕ್ಕಿತ್ತು ಹೊಟ್ಟಿ. ನೋಡ, ನೀ ಹಿಂಗ ಅಡ್ಡತ್ತಿದ್ದ ಮಾತಾಡಿದಿ ಮತ್ ನಾ ಯಾವನ್ರ ಕೊಡ್ಕೊಂಡು ಓಡ ಬಿಡ್ತೀನಿ ನೋಡ ಮತ್ ನಾನು.
ಹಾ ಹೇಳ. ಹಾ ಅಲ್ಲೇ ನೀನ್ ನನ್ನ ಬಿಟ್ಟು ಮತ್ತೆ ಯಾರನ್ನ ಮದುವೆ ಆಗ್ಬೇಕು ಅನ್ಕಂಡಿಯೇ?
ಅಂದ್ರೇನು ನೀ ಒಬ್ನ ಚಲೋ ಚಂದ್ರಮ್ಮ ಅಂತ ತಿಳ್ಕೊಂಡೇನು ಜಗ ಈ ಜಗತ್ನ್ಯಾಗ?
ಹಾ ಹಾ
ನೀನು ಬಿಟ್ರಿ ಯಾರು ಸಿಗಲ್ಲ ಅಂತ ತಿಳ್ಕೊಂಡೇನ್ ಹೆಂಗ?
ಯಾರದಾರ?
ನನ್ನ ಮದುವೆಯಾಗ P S I, E S I, P C ಕಾಯ್ಕೊಂಡ್ ತಿಂತಾರಲ್ಲಿ
ಹಕ್ಕು. ಹೌದ ಹೌದ. ಲೇ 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 ಅಂತ ದಡ್ರನ ಯಾವನಾರ ಮದುವೆ ಹಾಕನೇ?
ಅವರು ದಡ್ರ
ಹೂನೆ ಹೇಳ್ತಂಬ ಬಾಯಿಲಿ.
ಹೇಳ.
ದೊಡ್ಡ ದೊಡ್ಡ ವಿದ್ಯೆ ಕಲ್ತು ಶಾಣ್ಯರಾಗಿದ್ರು ಅಂದ್ರ ಹೆಬ್ಬೆಟ್ಟೊತ್ತು ದೊಡ್ಡ ರಾಜಕಾರಣಿಗಳ ಕೈಯಾಗ ಪಿ ಎ ಸೆಕ್ರೆಟರಿಯಾಗಿ ಯಾಕೆ ಕೆಲಸ ಮಾಡ್ತಿದ್ರಿ?
ಹ್ಮ್
ವಿದ್ಯೆ ಕಲ್ತ್ರು ಅಸೆಂಬ್ಲಿಯ ಆಳು ಬುದ್ಧಿ ಬರಲಿಲ್ಲ ಈ ನನ್ನ ಮಕ್ಕಳಿಗೆ ಅಂದ್ಮೇಲೆ ನೀನೇ ತಿಳ್ಕೊ ಅವರು ದಡ್ರು ಶಾಣ್ಯರು ಅಂತ.
ನಿನ್ನ ಮಾತು ಕರೆ ಐತ್ ನೋಡು.
ಮತ್ತೆ ಹೆಂಗೈತ್ ನೋಡು.
ಅವ್ರು ಬೇಡ ಅಂದ್ರೆ ಬಿಡು, ಪಿ ಎಸ್ I S ಪಿನ ಮದುವೆ ಆಕಿನಿ.
ಹಾ ಹೇಳ. ಅಂದ್ರ ಪೊಲೀಸ್ ಮಂದಿನ?
ಈಗ ಒಬ್ಬ ರಾಜಗಿರನ ಮದುವೆ ಆಗಿನೇ, ಇನ್ನೆಷ್ಟಾದ್ರೆ ಪೊಲೀಸರನ್ನ ನಾ ಮದುವೆ ಆಗಕ್ಕೆ.
ಅವರು ಶಾಣ್ಯರಂತ ತಿಳ್ಕಂದಿ ಏನ್ ನೀನು?
ಅಂದ್ರ ಅವರು ದಡ್ರಾನ
ಹೂನೇ ಹೇಳ್ತಂಗೆ ಕೇಳಿಲ್ಲಿ, ವಾಸನೆ ಮೂಸ್ ನೋಡಿ ಕೇಸ್ ನಡೆಸೋ ನಾಯಿಗಳು ಬಂದವ ಈ ದೇಶದಾಗ. ಈ ದೇಶನ ಸಂರಕ್ಷಣೆ ಮಾಡು ಪೊಲೀಸ್ ಹುಟ್ಲಿಲ್ಲ ಈ ದೇಶದಾಗ ಅಂದ ಮೇಲ ನೀನೇ ತಿಳ್ಕರಿ ಅವ್ರು ಶಾಣ್ಯರು ದಡ್ರು ಅಂತ.
ಅಂದ್ರೇನು? ಈ ಜಗತ್ನ ನೀ ಎಷ್ಟ ಶಾಣೆ ಅಂತ ತಿಳ್ಕೊಂಡೇನು? ನಿಮ್ಮಂತ ಮಾಸ್ತರ್ನ ಎಲ್ಲರೂ ಒಳ್ಳೆಯವರಾಗಿ ಅದ್ರ ಅಂತ ತಿಳ್ಕೊಂಡ್ರೇನ್ ಹೆಂಗ?
ಲೇ ಲೇ ಲೇ, ನಮ್ಮಂತ ಮಾಸ್ತರ್ ಮೇಲೆ ಯಾಕೆ ನಿಂದು ಕೋಪ?
ನಿಮ್ಮಂತ ಮಾಸ್ತರ್ಗಳು ಬುದ್ಧಿ ನನಗೆ ಗೊತ್ತಿಲ್ಲ ಅಂತ ಮಾಡೇನು? ಕೆಲವು ಮಾಸ್ತರ್ಗಳು ಅದಾರ ಈಗಿನ ಕಾಲದಾಗ. ಇತ್ತಿತ್ಲಾಗಂತೂ ಸಾಲ್ಯಾಗ ವಿದ್ಯಾದಾನ ಮಾಡೋದು ಬಹಳ ಕಡಿಮೆ ಆಗೈತಿ, ಗರ್ಭದಾನ ಮಾಡ್ರ ಬಹಳ ಜಾಸ್ತಿ ಆಗ್ಯಾರ ಈಗ. ಬೇಕಾರ ಸುಳ್ಳಂದ್ರ ಆದ ಘಟನೆ ಐತಿ ತೋರಿಸ್ತೀನಿ ನಡಿ. ನನಗಂದ್ರ ಈಗಿನ ಕಾಲದಾಗ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಒಂದು ಗೊತ್ತಾಗೋಲ್ದು ನೋಡು. ಒಂದ್ ತಾಲಿಂದ್ರ ಹಂಗ್ಯಾಕ್ ಮಾಡ್ತೇನೆ ನೀನು ಕುರುಸಲ್ಲೇ?
ಹಂಗಾದು
ಒಂದು ನಾ ನಿನ್ನ ಮದುವೆ ಹಾಕಿನಿ, ಇಲ್ಲಂದಿ ಆ ನರ್ಶನ ಮದುವೆ ಹಾಕಿನಿ.
ಹಾ ಲೇ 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 ನಿಮ್ಮವನು ನೀನ್ ನರ್ಸ್ಯಾನ್ ಸುದ್ದಿ ತೆಗದಿ ಅಂದ್ರ ನನ್ನ ಪಿತ್ತ ನೆತ್ತಿಗೆ ಹೇಳ್ತದ ನೋಡಿ.
ಯಾಕ? ಹ್ಮ್
ನಂಬಿದವ್ರಿಗೆ ಮೋಸ ಮಾಡೋ ಬದ್ಮಾಸ್ ನನ್ನ ಮಗ ಅವನು.
ಯಾರವ?
ಆ ಕಳ್ಳ ನನ್ನ ಮಗ.
ಹ್ಮ್
ಇದ್ದದ್ದು ನೀರ್ ಬಿಡ ನೌಕರಿ ಕಳ್ಕೊಂಡು ಹಮಾಲಿ ಮಾಡಾಕತ್ಯಾನ. ದಿಸಕ್ಕ ಹತ್ತ ಇಪ್ಪತ್ತ ಹೋಲಿ ನಮ್ಮೂರಾಗ ಒಬ್ಬಂತಾವ ಕೆಲ್ಸಕ್ಕೆ ಹೋಗಾನ ಅವನು.
ಹ್ಮ್ ಹ್ಮ್
ಇಲ್ಲ ಅಂದ್ರ ಕೆಲ್ಸದ್ನ್ಯಾವ ಹೇಳಿ ಹಟ್ಟಿ ಹಬ್ಬಕ್ಕೆ ಹೋಗಾನ ಅಂತ ಬದ್ಮಾಸ್ ನನ್ನ ಮಗ ಅದಾನ ಅವನು.
ಹಂಗದ ನಾವ
ಹಟ್ಟಿ ಹಬ್ಬಕ್ಕೆ ಹೋಗಾನ,
ನನಗ್ ಗೊತ್ತಾಯ್ತಿಲ್ಲ ನೋಡ ಮಾಮಿ ಇದೆಲ್ಲ.
ಹಟ್ಟಿ ಹಬ್ಬಕ್ಕೆ ಹೋಗಾನ. ನೋಡಿ ಸುಂದರಿ, ಅವನು ಇದ್ರಿಗೆ ಸಂದ್ರ ಮಾತಾಡ್ಸ್ಬೇಡ, ಮುಖ ಸಹಿತ ನೋಡ್ಬೇಡ.
ಹ್ಮ್ ಇಲ್ಲ ಒಟ್ಟ ಇಲ್ಲ.
ಬಂದ ಮ್ಯಾಲ ಈಗ ನನ್ನ ಕಣ್ಣಿಗೆ ಏನಾರ ಕಂಡ್ಲ ಅವ್ನ ನಾಯಿಗೆ ಒದ್ದಂಗ ಅಂದ್ಬಿಡ್ತಾನ ಅವನು.
ಅಷ್ಟ ಮಾಡಿ.
Hi my dear Sundari.
ಯಾರದ್ ಗೊತ್ತಲ್ಲಿಲ್ಲ ನೀವು?
ನಾ ಅಲ್ವನೇ ನಿಮ್ಮ ಸಿನ್ನೂರ್ ಸರಳ.
ಯಾರು?
ನೀನೊಮ್ಮೆ ನಾಟಕದ ನಟಿ ಮೀನಾಕ್ಷಿ ಅವ್ರ ಮನೆಗೆ ಬಂದಿದ್ದಿಲ್ವಾ? ಅವ ನನ್ನ ಪರಿಚಯ ಆಗಿದ್ದಿಲ್ವಾ? ನಾನು ಮೀನಾಕ್ಷಿ ಗೆಳತಿ ಸರಳ.
ಅಯ್ಯ ನೀನು ಸರಳ, ಈಗ ಸರಳವಾಗಿ ಕೂಡು ಸಿಕ್ಕಿ ನೋಡ್ ನೀನು. ಬಾಳ ದಿನ ಆತಲ್ಲ ಬೆಟ್ಟಿಯಾಗಿ.
ಭಾಳ ದಿನ ಆಯ್ತು ಕಣೆ, ಏನ್ ಮಾಡೋದು, ನಾವು ಖಾಲಿ ಇಲ್ಲ. ದಿನಾ ಕೆಲಸ ಮಾಡಿ ಮಾಡಿ ಈ ನಮ್ನೆ ಆಗ್ಯಾವ ನೋಡು ಚೂಡಿ. ಯಾಕೆ ಸುಂದ್ರಿ ಭಾಳ ಸೊರಗ್ ಬಿಟ್ಟಿಯಲ್ಲ?
ಏನ್ ಮಾಡ್ದು ಸರಳ?
ನಾನು ಮೊದಲು ನೋಡಿದಾಗ ನೀ ಹಂಗ ಹಿಂಗಿದ್ದಿ, ಈಗ ಭಾಳ ಚಿಂತೆ ಮಾಡೋದಂಗೆ ಕಾಣ್ತೈತಿ.
ಮಾಮಗಳು ಚಿಂತಿ ಏನ್ ಮಾಡ ನಿನ್ನಂತರ್ದ ಏನ್ ಮಾಡಿ ಹೇಳ ಸರಳ, ನಿಮ್ಮಂತ ಗೆಳತರೆಲ್ಲ ದೂರ ಆಗ್ಬಿಟ್ರಲ್ಲ, ಅದಕ್ಕೆ ಹಿಂಗಾಗ್ಬಿಟ್ಟಿನಿ ನಾನು.
ನಮ್ಮಂತದ್ದು. ಹ್ಞೂ ಮತ್ತ
ಈಗ ಏನಾಗೈತಿ, ಯಾವ್ದಾರ ಲಾಡ್ಜ್ ಹಿಡ್ಕೊಂಡು ಹಾಯ ಕಾಲ ಕಳೆಯೋಣ ಅಂತ.
ಹ್ಮ್
ನಾನು ನೀನು ಒಂದ ಹಾಸಿಗೆ ಮೇಲೆ ಮಲ್ಕೊಂಡು ಭಾಳ
ಹ್ಮ್
ಅಬಾ ಬಾ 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 ಬಾ
ದಿವಸ ಆಯ್ತು. ಬಾ ಹಾಯ ಕಳ ಕಳೆಯೋಣ ಅಂತ ಮಾತಾಡ್ಕೊಂತ ಮಲ್ಕೋಣ ಅಂತ ಬಾ.
ಹೌದೌದು, ಅವಾಗ ನನ್ನ ಜೀವ ಸ್ವಲ್ಪ ನೆಮ್ಮದಿ ಸಿಗುತ್ ನೋಡು. ಅದೆಲ್ಲ ಸರಳ, ನಿಂದ ಮದುವೆ ಆಗತ್ತನು?
ಇನ್ನು ಇಲ್ಲ ಕಣೆ,
ಮಾಡ್ಕೋಬೇಡ ಸತ್ತ.
ಅದಕ್ಕ ಹಂಗಾಗ್ಯಾನ ಅವನು.
ಇಲ್ಲ ಕಣೆ, ಇಂಥ ಬೆನ್ ಹಿಂದ್ ತಿರ್ಗ್ಯಾಡ ಲುಚ್ಚ ನನ್ನ ಮಕ್ಕಳ ಶಿಕಾರ ನೋಡ್ ನನ್ನ ಕಣ್ಣಿಗೆ.
ಸುಂದರಿ, ಯಾರ ಅವಳು?
ಹ್ಮ್ ಇವ್ರನ ಇವರು ಸಿನ್ನು ಸಳ್ಳ ಅಂತೇಳಿ ನನಗ ಬಾಳ ಬೇಕಾದ ಗೆಳತಿಕಿ.
ಹಾ ಹಾ
ಇವ ಯಾರ್ ಸುಂದ್ರಿ?
ಏ ಇವ್ರು ನನ್ ಲವರೇ, ನಾ ಇವ್ರನ್ನ ಮುಂದೆ ಮದ್ವೆ ಆಗೋದು
ಕಣ್
ಅಕ್ಕು
ಕಣ್ರಪ್ಪಿ ಪಿಡುಕ್ಸ್ಲಾರ್ದಂಗ ನೋಡಾಕುಂತಾನಲ್ಲ ಇವನೇನ್ ಹೆಣ್ ಗಿಂಡ್ ಕಂಡಾನ ಇಲ್ಲ?
ಹೇಳದ್ಮೇಲೆ ಪ್ರಕಟಿಸ್ತಾನ.
ಕಂಡಿಲ್ಲ. ಏನೇ ಸರಳ, ನಿನ್ನ ಕಣ್ಣಿಗೆ ನಾನು ಹೆಂಗ್ ಕಾಣ್ತೇನಿ,
ಅದಕ್ಕ ನೀ ಇಲ್ಲಿ ಬಂದಿ ಈಗ.
ತೇಟ ನನ್ನ ಕಣ್ಣಿಗೆ ಎಣ್ಣಿಲ್ದಿರ ಪಣಿತಿ ಕಂಡಂಗ ಕಾಣ್ತಿ ನೋಡು.
ಮತ್ತ ನೀನ್ ಹೆಂಗ್ ಕಾಣ್ತಿ?
ನನಗೇನಾಗೈತ ರಾಜ?
ಆಹಾ ಹಾ ಹಾ, ಏನ್ ನಿನ್ನ ಸಾ ಬಾಡಿ, ಏನ್ ನಿನ್ನ ಸಾಟ, ಹಿಂದಿನ ಸಾಟ ನೋಡಿ ಮರಳಾಗ್ಬೇಕ್ ನೋಡ.
ಯಾಕ ರಾಜ ಈ ಫಿಗರ್ ನಿನ್ನ ಕಣ್ಣಿಗೆ ಕಾಣುವಲ್ದನ?
ಆಹಾ ಹಾ, ಹೆಂಗ್ ಕಾಣೋದಿಲ್ಲ? ನಿನ್ನ ಬಾಡಿ ನೋಡಿದ್ರ ಕನ್ನಂಬಾಡಿ ಆಗ್ಯದ. ನಿನ್ನ ಸಾಟ, ನಿನ್ನ ಫಿಗರ್ ಹೇಮಾ ಮಾಲಿನಿ ಹೇಮಾ ಮಾಲಿನಿ ಇದ್ದಂಗದ. ನಿನ್ನ ಹಿಂದಿನ ಸಾಟಿ ನೋಡಿದ್ರ ಫೋರ್ not seven ಗಾಡಿ ಇರ್ತಾವಲ್ಲ, ಚೆಸ್ಸಿ ಚೆಸ್ಸಿ ಇದ್ದಂಗದ ಅಲ್ಲಿ. ಆಹಾ, ಏನ್ ನಿನ್ನ ಕೇಶ ರಾಶಿಗಳು,
ಮ್ಯಾಗಿನ ಲೈಟ್
ಕೂದ್ಲ ಮಾರೋರು ಎಣ್ಣಿ ಕೂದ್ಲಾಗ್ಯಾವಲ್ಲಿ. ನಿನ್ಯಾವ ಹೆಣ್ಣಂದಾನಲ್ಲಿ ಯಪ್ಪ, ನಿನ್ನ ಜನನ ಇಲ್ಲಿ ಎಲ್ಲಿ ಆಗಿಲ್ಲ, ಸೌದತ್ತಿ ಒಳಗಾಗಿರ್ಬೇಕು ಅಂತೀನಿ. ನಿನ್ನ ಮಾಡ್ಕೊಳ್ಳೋನು ಇಲ್ಲೆಲ್ಲಿ ಇಲ್ಲ ಬಿಡು, ಹೈದ್ರಾಬಾದ್ನವ್ರ ಆಗ್ಬೇಕು.
ಹೈದರಾಬಾದಕ್ಕೆ ಯಾಕೆ ಹೋಗ್ತೀಯ? ಇಲ್ಲೇ ಹಂಗ ಹಿಂದ್ ಬರಾಕ್ ಕುಂತ್ರ ಹಂಗ ನಿಂತ್ರ ನಿಂದ್ರ ಕೊಡಸ್ವಲ್ರ, ಹಂಗ ಹಿಂಗ ಕುಂತ್ರ ನಿನ್ ಕುಂದ್ರಸ್ಕೊಡಸ್ವಲ್ರ ನೋಡು.
ಹ್ಮ್ ಹಾ ಹೌದು, ನೀ ಈಗ ಎಲ್ಲಿಗೆ ಹೊಂಟಿದಿ?
ಏ ಇಲ್ಲೇ ಕಾರ್ತಿಕ್ ಇದ್ ನೋಡು, ಅವನು ಶೂಟಿಂಗ್ ತೆಗಿಯಾಕತ್ತಾನಂತ ಅವನ ಹತ್ರ ಹೊಂಟಿದ್ದೆ.
ಹಾ ಹಾ ಅದ ಎಲ್ಲಿ ತೆಗಿತಾನಂತೆ ಶೂಟಿಂಗ್ ಅವನು?
ಇಲ್ಲೇ ಸರ್ಕಾರಿ ಜಾಲಿ ಕಟ್ಟ್ಯಾಗ.
ಹಾ ಅಂದ್ರ ನೀನ್ ಇವತ್ತು ಬುಕ್ ಆಗಿದಿ ಅಂದಂಗಾತು.
ಏ ನಾನು ಅಡ್ವಾನ್ಸ್ ಬುಕ್ ಅದನಿ, ಇನ್ನು ಮೂರ್ ದಿವ್ಸ ಖಾಲಿ ಇಲ್ಲ ನಾನು.
ಹ ಅದ ಯಾರ್ಯಾರು ಮಾಡ್ಯಾರ ನಿನ್ನ ಬುಕ್ಕ
ಅವರ ಹೆಸರು ಹೇಳ, ನಮ್ ದೊಡ್ಡ ಮನಿ ವಂಕರಪ್ಪ.
ಹೇಳ. ಹಕ್ಕು.
ನಂದು ಹಿಂಗ ಉದ್ದ ಐತಿ ಬಾ ಅಂತಾನ. ಕಾರ್ಗ್ಯಾರ ವಿಶ್ವ ನಂದು ಚಂದ ಐತಿ ಬಾ ಅಂತಾನ.
ಹ ಹ
ಇನ್ನು ಅಂಗಡಿ ನಾಗಂತ್ರು ಮುಂದಕ್ಕ ಬಿಡುವಲ್ ನನ್ನ.
ಹ
ಅವ್ರ ನನ್ನ ಮನ್ಮತ್ರು ಬಿಡಾಕ ಹೊಲ್ರು ಅಂತಾನೆ.
ಅಂದ್ರೆ ಎಲ್ಲ ಸರಳ, ನೀ ಇವ್ರನ್ನ ಮದ್ವೆ ಆಗ್ಬೇಕಂತ ಮಾಡಿ ಏನ್ ಹೆಂಗ?
ಇಂಥ ತೆಗ್ಗು ದಿನ್ನಿ ಇರೋ ಮುಖದವ್ರು ಬೇಕಾಗಿಲ್ಲ ನನಗೇನ ಇದ್ರ ಟೈಲ್ ಮುಖದವ್ರು ಬೇಕು ನೋಡ.
ನಮ್ ಪ್ಯಾಡ ಮಾಸ್ತರ್ ಓಕೆನು?
ಇನ್
ಒಲ್ಲಿ
ಆಹಾ,
ಒಲ್ಲೆ ಅಂತ
ನಂಗೂ ಬೇಕಾಗಿಲ್ಲ.
ನಿನ್ನ ಮದ್ವೆ ಆಗದೇನು, ಒಂದು ಗೊಡ್ಡೆಮ್ಮಿ ಮದ್ವೆ ಆಗದೇನು, ಎರಡು ಒಂದ. ನೀನು ಯಾವ ಕುಲನೋ ಯಾವ ಗೋತ್ರನೋ ಯಾವ ಮಗನಿಗೆ ಗೊತ್ತಿ ಅವ್ವ?
ಏ ಏ ಏ ನೀನ್ ನವ್ನ ಕುಲ ಗೋತ್ರ ತಗೊಂಡು ಏನ್ ಮಾಡ್ತಿ? ಹೆಣ್ಣು ಗಂಡು ಎರಡ ಕುಲ. ಒಂದು ಮಾತು ಹೇಳ್ತೀನಿ, ಒಂದು ಹಾಡು ಹೇಳ್ತೀನಿ ಕೇಳಿಲ್ ಮಗನ.
ಮಾತು ಹೇಳ್ತಾನ, ಹಾಡು ಹೇಳ್ತಾನ.
सहनाइयों की सदा कह रही है, खुशी की मुबारक घड़ी आ गई है। सजसुल में जोड़ी में चांद सी दुल्हन जमी पे
ವಾ ವಾ ವಾ.
फलक से परी आ गई है। आ ಏನ ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗರು ಕೈಯಾಗ. ಏನ ಅರಬಟ ಹುಡುಗಿ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗರು ಕೈಯಾಗ. ಹೋಗಬ್ಯಾಡ ಬರ್ತೇನೆ ತಡಿಯ ನಾನೀಗ, ನೀ ಬಿಟ್ಟು ಹೋದರ ಮಾಡಲಿ ಜಾತ್ರಿ ನಾ ಹೆಂಗ.
ಏನಾರು ಬಿಟ್ಟ ಹುಡುಗ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಬದಾಮಿ ಹುಡುಗಿ ಕೈಯಾಗ. ಏನಾರು ಬಿಟ್ಟ ಹುಡುಗ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಬದಾಮಿ ಹುಡುಗಿ ಕೈಯಾಗ. ಅಲ್ಲಿ ನನ್ನ ಕರೀತಿ ಮಾವ ಸಂಧ್ಯಾಗ, ಮುಂದಕ್ಕೆ ಬಂದ್ರ ಸೋಕು ಮಾಡ್ತಿ ಮಂದ್ಯಾಗ.
ಹೌದಾ? ಏನ ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಸಿಕ್ಕ ಬಿದ್ದಿ ಪಕ್ಕ ಹುಡುಗರು ಕೈಯಾಗ.
ಡಾರ್ಲಿಂಗ್, ಇವತ್ತು ಎಲ್ರನ್ನೂ ಕ್ಯಾನ್ಸಲ್ ಮಾಡೀನಿ, ನೀ ಬುಕ್ ಆಗುವಂತ ನಡಿ, ಹೋಗೋಣ ನಡಿ.
ಆಹಾಹಾ, ಏನು ನಿನ್ನ ಮೋಹ! ಆಹಾ, ಯಾ ಎಷ್ಟು ಮೃದುವಾಗಿದೆ. ಯಾಕ ಮಕ ಕೆರ್ಕ ಬರ್ಕ ಹತ್ತೈತಲ್ಲ, ಬಾರ ಇಲ್ಲಿ.
ನಿನ್ನ ಕೈಯ ಕೆರ್ಕ ಬರ್ಕ ಇರ್ಬೇಕು ನೋಡ ರಾಜಾ.
ಏ ಅದು ಹಂಗಲ್ಲಿ. ಯಾ ಏನ್ ನಿನ್ನ ಕೇಶರಾಶಿಗಳು ಎಷ್ಟು ಮೃದುವಾಗಿದೆ. ಆ ಬಯ್ಯೇ ಬೋಸುಡಿ ಮಗನ. ಲೇ ನರ್ಸ್ಯ, ಲೇ ನರ್ಸ್ಯ, ನಿನ್ನ ನಳ ಕಟ್ಟು ಮಾಡಿ ನನ್ನ ಪೆನ್ನು ಸುಂದ್ರಿ ಹಾಳಿ ಮೇಲೆ ಬರೀಲಿಲ್ಲ ಅಂದ್ರ ನನ್ನ ಹೆಸರು ನರಹರಿನ ಅಲ್ಲಲೇ ತಿಳ್ಕಾಳಲಿ.
ಬಾ ರಾಜಾ, ಹೋಗೋಣ ಶೂಟಿಂಗಿಗೆ.